SIT office ಮುಂದೆ ಯಾವುದೋ ಒಂದು ಹಳೇ ಮಾರುತಿ 800 ಹೋದಂಗಾಯ್ತು. ಇದು ನಮ್ಮ ಕುಸುಮಾವತಿ ಅವರ ಹಸ್ಬೆಂಡು ಚಂದಪ್ಪ ಗೌಡ್ರ ಕಾರಲ್ವಾ ಅಂತ ಅಲ್ಲಿದ್ದವ್ರು ಯಾರೋ ಮಾತಾಡ್ತಿದ್ರು. ಹಂಗಾದ್ರೆ ಕುಸುಮಾವತಿ ಅವರು ಬಂದಿರಬೇಕು, ಮತ್ತಾರ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬಂದ್ರೋ ಏನೋ ಈ ಕುಸುಮಾವತಿ ಅವರು ಅಂತ ಹತ್ರ ಹೋಗಿ ನೋಡಿದ್ರೆ ಅದರಲ್ಲಿ ನಮ್ಮ ಗಿರೀಶ್ ಮಟ್ಟಣ್ಣ ತಲೆ ಬಗ್ಗಿಸ್ಕೊಂಡು ಒಳ್ಳು ನಗ್ತಿತ್ತು. ಅಲ್ಲಲ್ಲ ಯಾಕೆ ಹಿಂಗೆ ಈ ಮಟ್ಟಣ್ಣ ಹೋಗ್ತಾ ಇತ್ತಲ್ಲ? ಹೋದ್ ವಾರ ನೋಡಿದ್ರೆ ಮೀಡಿಯಾದವ್ರ ಮುಂದೆ ಒಳ್ಳೆ ದರ್ಶನ್ ಸ್ಟೈಲಲ್ಲಿ ಡೈಲಾಗ್ ಹೊಡಿತಿತ್ತು, ಟಿವಿಯವರಿಗೆಲ್ಲ ಟಾಂಗ್ ಕೊಡ್ತಿತ್ತು. ಇವಾಗ ನೋಡಿದ್ರೆ ಕಂಡು ಕಾಣದಂಗೆ ಕರು ಹಾಕಿದ ಕೋಣದ ಥರ ಹೋಗ್ತೈತಲ್ಲ, ಏನಿರ್ಬೋದು ವಿಷಯ ಅಂತ ತಡ್ಕಾಡಿದ್ರೆ ವಿಷಯ ಗಂಭೀರವಾಗಿ ಇದೆ. ಸುಮಾರು ಒಂದೆರಡು ವರ್ಷಗಳಿಂದ ತಿಮರೋಡಿ ಮನೆಯಲ್ಲೇ ಸೇರ್ಕೊಂಡ್ಬಿಟ್ಟಿತ್ತು ಈ ಮಟ್ಟಣ್ಣ. ಅಲ್ಲೇ ಕಾನ ಪೀನಾ ಸೋನಾ ಎಲ್ಲ ಆಗ್ತಿತ್ತು. ಇವಾಗ ನೋಡಿದ್ರೆ ಅದೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗು. ಈ ತಿಮರೋಡಿ ಅಂಕಲ್ಲು 13 ವರ್ಷಗಳಿಂದ ಹೆಂಗೋ ಹೋರಾಟ ಅದು ಇದು ಅಂತ ಮಾಡಿಕೊಂಡು ಸೊಂಪಾಗಿದ್ರು. ಜೊತೆಗಿದ್ದವರು ಅಕ್ಕಪಕ್ಕ ಇದ್ದವರು ಎಲ್ಲರೂ ತಂಪಾಗಿದ್ರು. ಈ ಮನುಷ್ಯ ಮಟ್ಟಣ್ಣ ಈ ಗ್ಯಾಂಗಿಗೆ ಎಂಟ್ರಿ ಕೊಟ್ಟ ಮೇಲೆ ಆಗ್ಬಾರ್ದೆಲ್ಲ ಆಗೋಯ್ತು ಅನ್ನೋದು ತಿಮರೋಡಿ ಕಡೆ ಹುಡುಗರ ಆರೋಪ. ಇದೇ ವಿಚಾರಕ್ಕೆ ಮಾತಿಗೆ ಮಾತಾಗಿದೆ. ಕಡೆಗೆ ಈ ಮಟ್ಟಣ್ಣನ ಉಗಿದು ಹೊರಗೆ ಹಾಕಿದ್ದಾರೆ ಅಂತ ಉಜಿರೆ ಸುತ್ತಮುತ್ತ ಗುಲ್ಲೋ ಗುಲ್ಲು. ದಿನ ಒಂದೊಂದು ಕಾರಲ್ಲಿ ಬರ್ತಿದ್ದ ಮಟ್ಟಣ್ಣ ಇವಾಗ ಕುಸುಮಾವತಿಯವ್ರ ಹಸ್ಬೆಂಡು ಚಂದಪ್ಪ ಗೌಡ್ರು ಹಳೇ ಕಾರಲ್ಲಿ ಓಡಾಡ್ತಿರೋದನ್ನ ನೋಡಿದ್ರೆ ನಿಜ ಇರ್ಬೋದೇನೋ ಅಂತ ಅಲ್ಲಿನ ಜನನೂ ಮಾತಾಡ್ಕೋತಿದ್ದಾರೆ.